ಅಧಿಕಾರಿಗಳು ಇವತ್ತು ಇದು ಅತಿವೃಷ್ಟಿ ಆಗಿರೋದ್ರಿಂದ ಬೇರೆ ಬೇರೆ ಕಡೆಗೆ ಅನಾಹುತಗಳಾಗಿರೋ ಕಾರಣಕ್ಕಾಗಿ ಅವ್ರು ಅಲ್ಲಲ್ಲಿ ಭೇಟಿ ಕೊಟ್ಟಿರೋದ್ರಿಂದ ಇವತ್ತು ನನಗೆ ಬರ್ಲಿಕ್ಕಾಗಿಲ್ಲ. ಮತ್ತು ಈಗಾಗಲೇ ಉಸ್ತುವಾರಿ ಮಂತ್ರಿಗಳು ಏನಪ್ಪ ಅಂದ್ರೆ ಈ ತಳವಾರ ವಿಷಯ ಕುರಿತು ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿರುವ ಒಂದು ವಿಷಯದ ಮೇಲೆ ಇವತ್ತು ಬೆಂಗಳೂರಲ್ಲಿ ಏನಪ್ಪ ಅಂದ್ರೆ ಅವರು ಸಭೆ ಮಾಡಿದಾರಂತ. ನಾಳೆ 4 ಗಂಟೆ 4ನೇ ತಾರೀಕಿಗೆ ಒಳಗಾಗಿ ಇಲ್ಲಿ ಮತ್ತು ಜಿಲ್ಲಾಧಿಕಾರಿಗಳ ಜೊತೆಗೆ ಮತ್ತು ಸಂಬಂಧಪಟ್ಟ ರಾಜ್ಯ ಮಟ್ಟದ ಏನಪ್ಪ ಅಂದ್ರೆ ಏನು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಜೊತೆಗೆ ಏನಪ್ಪ ಚರ್ಚೆ ಮಾಡಿ ಇದು ಒಂದು ನಿರ್ಣಯಕ್ಕೆ ಬಂದು ಒಂದೇನಪ್ಪ ಅಂದ್ರೆ ಇಡೀ ಏನು ಇದೇನು ಗೊಂದಲದಲ್ಲ, ಈ ಗೊಂದಲ ನಿವಾರಣೆ ಮಾಡುವಂತ ಒಂದು ಕ್ರಮ ಕೈಗೊಳ್ಳಕತ್ತೀವಿ ನಾವು. ಆದ ಕಾರಣಕ್ಕೆ ನೀವೇನಪ್ಪ ಅಂದ್ರೆ ಇಷ್ಟು ದಿನ ತಾಳೀರಿ, ಈ ಒಂದು 150 ದಿನ ಏನಪ್ಪ ನೀವು ಹೋರಾಟ ಮಾಡಿರಿ, ಈಗ ಆ ಹೋರಾಟಕ್ಕೆ ಒಂದು ಬೆಲೆ ಸಿಗಬೇಕು, ನಾವು ಗೌರವಿಸ್ತೀವಿ. ಅಲ್ಲಿ ತನಕ ನಮಗೆ ನೀವು ಏನು ಸಹಕರಿಸಲಿ ಅಂತ ಏನಪ್ಪ ಅಂದ್ರೆ ಭಾಳ ತಾಳ್ಮೆಯಲ್ಲಿ ಹೋರಾಟ ಮಾಡಿ ಇನ್ನೊಂದು ಈ ಒಂದು ಸಭೆಯಾಗಿ ಇದೊಂದು ನಿರ್ಣಯ ಕೈಗೊಳ್ತಾನೆ ನೀವು ಏನಪ್ಪ ಅಂದ್ರೆ ಅಷ್ಟೇ ಶಾಂತ ರೀತಿಯಲ್ಲಿ ಏನಪ್ಪ ಅಂದ್ರೆ ನಿಮ್ಮ ಹೋರಾಟ ಮುಂದುವರ್ಸ್ರಿ, ಅದಕ್ಕೆ ನಾವು ನ್ಯಾಯ ಕೊಡೋಂಥ ಕೆಲಸ ಮಾಡ್ತೀವಿ ಅಂದ್ರೆ. ಇವತ್ತು ಇಲ್ಲಿ ತನಕನೂ ಅವ್ರು ಏನೇನು ಸ್ಟೇಟ್ಮೆಂಟ್ ಕೊಟ್ಟೋತ್ ಬಂದ್ರ ಸಭೆ ಕರೆದಾಗ ಅವ್ರ ಸಭೆಗೆ ಹೋಗಿದ್ವಿ, ಅವ್ರು ಹೆಚ್ಚಿನ ವಿಷಯಗಳ ಚರ್ಚೆ ಮಾಡಿದಾಗ ನಾವು ಇದು ಹೆಚ್ಚಿನ ದಾಖಲಾತಿಗಳು ಬೇಕಂದಾಗ ದಾಖಲಾತಿಗಳು ಒಯ್ದು ಕೊಟ್ಟಿವಿ. ಈಗ ಕೊಡೋ ತಗೊಳ್ಳೋದು ಏನು ಉಳಿದಿಲ್ಲ, ಎಲ್ಲ ದಾಖಲಾತಿಗಳು ಕೊಟ್ಟಿವಿ, ಎಲ್ಲ ಆಗ್ಯಾವ. ಈಗ ಅದ್ರ ಸಂಬಂಧಿಸಿದ ನ್ಯಾಯಾಲಯದಲ್ಲಿ ಕೂಡ ಏನಪ್ಪ ಅಂದ್ರೆ ನಮ್ಮ ಪರವಾಗಿ ಆದೇಶ ಬಂದಿದ್ದದ. ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೂ ಅದ, ಉಸ್ತುವಾರಿ ಮಂತ್ರಿಗಳ ಗಮನಕ್ಕೂ ಅದ, ಸಂಬಂಧಪಟ್ಟ ಅಧಿಕಾರಿ ಗಮನಕ್ಕೂ ಅದ. ಬಟ್ ಅವ್ರ ಏನೋ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಗೊಂದಲ ಅದ, ನಮ್ಮಲ್ಲೇ ಗೊಂದಲ, ನಮ್ಮಲ್ಲೇ ಅಲ್ಲ ಜಾತಿಯಲ್ಲಿ ಅಲ್ಲ ಸರ್ಕಾರದ ಗೊಂದಲ ಅದ, ಅದನ್ನ ನಾವು ಸರಿಪಡಿಸ್ಕೋತೀವಿ ಅಂತ ಹೇಳ್ಯಾರ ಇವರು. ಈಗ ಅವ್ರು ಸರಿಪಡಿಸೋದಕ್ಕೆ ನಮಗೆ ಸಮಯ ಅವಕಾಶ ಕೇಳಿದಾಗ ಈಗ ಅವ್ರಿಗೆ ನಾವು ಟೈಮ್ ಕೊಡ್ಬೇಕಾಗ್ಯದ. ನಮಗೊಂದು ಒಂದು ಏನಪ್ಪ ಅಂದ್ರೆ ಒಂದು ನ್ಯಾಯ ಒಂದು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಅದು ಪೂರ್ತಿ ಸಂಪೂರ್ಣವಾಗಿ ಈ ಬೇರೆ ಸಮುದಾಯಗಳಿಗೆ ಹೆಂಗೆ ಸರ್ಟಿಫಿಕೇಟ್ ಸಿಗುತ್ತೋ ಹಂಗೆ ನಮಗೂ ಸಿಗಬೇಕು, ಅದೇ ರೀತಿ ಸರಳವಾಗಿ ಮಾಡಿ ಕೊಡ್ತೀನಿ ಅನ್ನೋ ಒಂದು ಅವ್ರದ್ದು ಏನಪ್ಪ ಅಂದ್ರೆ ನಮ್ಗೆ ಏನಪ್ಪ ಅಂದ್ರೆ ಒಂದು ವಿಶ್ವಾಸ ವ್ಯಕ್ತಪಡಿಸ್ಯಾರ. ಅದಕ್ಕೆ ನಾವೇನಪ್ಪ ಅವ್ರ ಆ ವಿಶ್ವಾಸಕ್ಕೆ ನಾವು ಮನ್ನಣೆ ನೀಡೀವಿ. ನಾವು ಅಲ್ಲಿ ತನಕ 4 ತಾರೀಕು 5 ತಾರೀಕು ಅಲ್ಲಿ ತನಕನೂ ಮತ್ತೆ ನಾವು ಈ ಹೋರಾಟ ಮುಂದುವರಿಸ್ತೀವಿ, ಅಲ್ಲಿ ತನಕ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ. ಒಂದು ವೇಳೆ ಇಲ್ಲಿ ತನಕ ಅವ್ರೇನು ನಿರ್ಣಯಗಳು, ಇಲ್ಲಿ ತನಕ ಏನು ನಮ್ಗೆ ಆಶ್ವಾಸನೆಗಳು ಕೊಟ್ಟಿದ್ರು ಅವು ಒಂದ್ ವೇಳೆ ಯಾವುದೇ ಆಗದೆ ಹೋದ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗಾಗಲಿ ಉಸ್ತುವಾರಿ ಮಂತ್ರಿಗಳಿಗಾಗಲಿ ಮತ್ತೊಮ್ಮೆ ಒಂದ್ಸಾರಿ ಬಹಳ ಸೌಜನ್ಯದಿಂದ ಅವ್ರ ಗಮನಕ್ಕೆ ತಂದು ಮುಂದಿನ ದಿನಗಳಲ್ಲಿ ನಾವು ಏನು ಮಾಡಬೇಕು ಅನ್ನೋದು ನಾವು ಈ ಸಾರಿ ಹೇಳಲ್ಲ, ತೋರಿಸ್ತೀವಿ. ಶಿಕ್ಷಣ, ಸಂಘಟನೆ, ಹೋರಾಟದ ಜೊತೆಗೆ ಸಾರಿ ನಾವು ಇನ್ನೂ ಒಂದು ಪದ ಸೇರಿಸ್ತೀವಿ, ಸಂಘರ್ಷ. ಯಾಕಂದ್ರೆ ಈ ಭಾಗದಾಗ ನಿರಂತರವಾಗಿ ST ವಿಷಯದಲ್ಲಿ ಅನ್ಯಾಯ ಆಗ್ತಾ ಇದೆ, ಬರೀ ಒಂದು ಸಮುದಾಯಗಳಿಗೆಲ್ಲ. ಇದು ಯಾಕ ಈ ಸಂವಿಧಾನದಲ್ಲಿ ನಮಗೂ ಪಾಲ್ ಅದ ಇಲ್ಲ, ನಾವು ಭಾಗಿದಾರ ಹೌದಾ ಅಲ್ಲ, ಬೇರೆದವರಿಗೆ ಕೊಡ್ತೀರಿ, ಕಾನೂನು ಬಾಹಿರವಾಗಿ ಬಂದವ್ರಿಗೆ ಎಲ್ಲ ರೀತಿಯಲ್ಲಿ ಮನ್ನಣೆ ಮಾಡ್ತೀರಿ. 52 ಜಾತಿಗಳು ಇದ್ರು ST ಅಲ್ಲಿ ಇದ್ರು ಕೂಡ ಎಲ್ಲರೂ ಬಿಟ್ಟು ಬರೀ ಕೇವಲ ಒಂದೇ ಒಂದು ಸಮುದಾಯಕ್ಕೆ ಓಲೈಕೆ ಮಾಡ್ತೀರಿ. ಎಲ್ಲ ಹಂತದಲ್ಲಿ ಎಲ್ಲ ಅಧಿಕಾರದಲ್ಲಿನೂ ಕೂಡ ಒಂದು ಸಮುದಾಯಕ್ಕೆ ಓಲೈಕೆ ಮಾಡಕತ್ತೀರಿ. ಇದು ಸಾಂವಿಧಾನಿಕ ನ್ಯಾಯದ, ಇದು ಏನಪ್ಪಾ ನಾವು ಕೇಳ್ತಿರೋದು ಸಾಮಾಜಿಕ ನ್ಯಾಯದ, ಇದು ನಮ್ಮ ಕಾನೂನುಬದ್ಧವಾದ ಹಕ್ಕದ ಕೇಳ್ತೀವಿ. ಇದು ನೀವು ಕಾನೂನು ಬಾಹಿರವಾಗಿ ಸಂವಿಧಾನ ಬಾಹಿರವಾಗಿ ಏನಪ್ಪಾ ಅಂದ್ರೆ ನೀವು ಇದನ್ನ ತಡೆ ಹಿಡಿತಾ ಇದ್ದೀರಿ. ಇದನ್ನ ತಡೆ ಹಿಡಿಯುವಂತ ಕೆಲಸ ಸರ್ಕಾರದಿಂದ ಆಗಲಿ ಅಧಿಕಾರಿಗಳಿಂದ ಆಗಲಿ ಆಗಬಾರ್ದು. ಇಲ್ಲಿ ತನಕ ನಾವು ತಾಳಿದ್ದೀವಿ, ಇಲ್ಲಿ ತನಕ ನೀವು ಏನು ಹೇಳಿದ್ರೆ ಅದನ್ನ ನಾವು ಕೇಳ್ತಾನೆ ಬಂದೀವಿ. ಇವತ್ತು ನೀವು ಏನು ಡೆಡ್ಲೈನ್ ಕೊಟ್ಟಿರಿ, 4, 5, ಇನ್ನೂ 2 ದಿನ ಹೆಚ್ಚಿಗೆ ತಗೊಳ್ರಿ. ನಾವು ಅದು ಆದ ನಂತರ ಕೇಳೋ ಸ್ಥಿತಿಯಲ್ಲಿ ಉಳಿದಿಲ್ಲ, ಕೇಳೋ ಮನಸ್ಥಿತಿ ನಮ್ಮಲ್ಲಿ ಇಲ್ಲ. ನೀವು ಏನು ಮಾಡ್ಬೋದು, ಬಲ್ಲೆ ಒಯ್ದು ನಮ್ಗೆ ಒಯ್ದು ನೀವು ಒಯ್ದು ಜೈಲಿಗೆ ಹಾಕ್ಬೋದು, ನಮ್ಮ ಮ್ಯಾಗ ನಾ ಕೇಸ್ ಮಾಡ್ಬೋದು, ನಾವೇ ಜೈಲು ಬರೋ ಚಳವಳಿ ಮಾಡ್ತೀವಿ, ನಾವೇ ಉಗ್ರವಾದ ಹೋರಾಟ ಮಾಡ್ತೀವಿ, ನಾವೇ ಕಾನೂನು ಕೈಗೆ ತಗೋತೀವಿ. ನೀವು ಕಾನೂನು ಬಾಹಿರವಾಗಿ ನಮ್ಗೆ ಅನ್ಯಾಯ ಮಾಡ್ಲಕತ್ತೀರಿ. ನೀವೇ ಕಾನೂನು ಉಲ್ಲಂಘನೆ ಮಾಡ್ಲಕ್ಕ ಕಾನೂನನ್ನು ಪಾಲನೆ ಮಾಡುವಂಥ ಜಾಗದಾಗ ಕುಳಿತರು ಸಂವಿಧಾನಿಕ ಹುದ್ದೆಯಲ್ಲಿ ಇರೋರು ಕಾನೂನು ಉಲ್ಲಂಘನೆ ಮಾಡಿದಾಗ ಪ್ರಜೆಗಳಿವಿ, ಕಾನೂನು ಇರೋದೇ ಪ್ರಜೆಗಳಿಗಾಗಿ, ಜನಸಾಮಾನ್ಯರಿಗಾಗಿ, ಈ ದೇಶದ ಪ್ರಜೆಗಳಿಗಾಗಿ. ಕಟ್ಟ ಕಡೆ ವ್ಯಕ್ತಿಯು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಹೇಳ್ತಾರ, ಈ ದೇಶದ ಕಾನೂನು ಸೌಲಭ್ಯಗಳು ಸಿಗ್ಬೇಕಂತ ಹೇಳ್ತಾರ. ನಾವೊಂದು ಈ ಭಾಗದಾಗ ಬಲಿಷ್ಠವಾದ ಸಮುದಾಯವೇ ನಮಗೆ ಸಿಗ್ತಾ ಇಲ್ಲ. ಇನ್ನು ಜನಸಾಮಾನ್ಯರದು ಕಟ್ಟ ಕಡೆಗೆ ಇರೋಂಥ ಜನಸಾಮಾನ್ಯರ ಪರಿಸ್ಥಿತಿ ಏನು? ಇದನ್ನಪ್ಪ ಅಂದ್ರೆ ಪೂರ್ತಿ ಅರಾಜಕತೆ ಅದ. ಇಲ್ಲಿ ಏನಪ್ಪ ಅಂದ್ರೆ ಪಟ್ಟಭದ್ರ ಹಿತಾಸಕ್ತಿಗಳ ಇಲ್ಲಿ ಏನಪ್ಪ ಅಂದ್ರೆ ಧೋರಣೆಗಳು ಬರೋ ಏನಪ್ಪ ಅಂದ್ರೆ ಮನೆ ಮಾಡ್ಕೊಂಡು ಕೂತಾವ. ಇನ್ನು ಮ್ಯಾಗ ನಾವು ಸಹಿಸಿಕೊಳ್ಳಲ್ಲ. ಈ ಬೇರೆ ಬೇರೆ ಸಮುದಾಯಗಳಿಗೆ ಇಲ್ಲಿ ಎಷ್ಟು ವಿಷಯದ ಏನೆಲ್ಲ ಅನ್ಯಾಯ ಆಗ್ಯದ ಇತಿಹಾಸ ಅದ, ಅದು ಮುಂದಿನ ದಿನಗಳಲ್ಲಿ ಮನೆ ಮನೆಗೆ ಹೋಗಿ ತಲುಪ್ತದ. ನಮ್ಮ ಹೋರಾಟ ಇದು 2028ರ ಚುನಾವಣೆದೊಳಗೆ ನಿರ್ಣಾಯಕ ಪಾತ್ರ ವಹಿಸ್ತದೆ ಇದು. ಅಂತ ಒಂದೇನಪ್ಪ ವಿಚಾರಗಳನ್ನ ನಾವು ಇಟ್ಕೊಂಡಿದೀವಿ. ಕೂಡಲೇ ಏನಪ್ಪ ಅಂದ್ರೆ ನೀವೇನು ನಮಗೇನು ಆಶ್ವಾಸನೆ ಕೊಟ್ಟಿಲ್ಲ, ಅದ್ರ ಮ್ಯಾಗ ನಮ್ಗೆ ಇನ್ನೂ ನಿಮ್ಮ ಮ್ಯಾಗ ನಂಬಿಕೆ ಅದ, ಕಾನೂನು ಮ್ಯಾಗ ನಂಬಿಕೆ ಅದ, ಈ ವ್ಯವಸ್ಥೆ ಮ್ಯಾಗ ನಂಬಿಕೆ ಅದ. ಒಂದು ವೇಳೆ ಇದನ್ನು ನೀವು ನಮಗೆ ಯಾವ ರೀತಿ ನೀವು ದಾರಿ ತಪ್ಪಿಸ್ಲಿಕ್ಕೆ ನೋಡಿದ್ರಿ ಅಥವಾ ಅನ್ಯಾಯ ಮಾಡ್ಲಿಕ್ಕೆ ನೋಡಿದ್ರಿ, ನಮ್ಮನ್ನು ಈ ಒಂದು ಸೌಲಭ್ಯದಿಂದ ವಂಚಿಸ್ಲಿಕ್ಕೆ ನೀವು ನೋಡಿದ್ರಿ ಅಂದ್ರೆ ಅದಕ್ಕೆ ನಾವು ಕೂಡ ಮುಂದಿನ ದಿನಗಳಲ್ಲಿ ಏನಾದರೂ ಕೂಡ ನಮ್ಗೆ ನೀವು ಇದೇ ಸುಳ್ಳು ಹೇಳ್ಕೊಂಡು ನಮ್ಮಲ್ಲಿ ಮತ ಕೇಳಿಕ್ಕ ಬರ್ಲಿಕ್ಕೆ ನಿಮ್ಗೆ ಯಾವುದೇ ಮಹತ್ವ ಇರಲ್ಲ, ನಿಮ್ಗೆ ಯಾವುದೇ ಏನಪ್ಪ ಅಂದ್ರೆ ನೈತಿಕತೆ ಇರಲ್ಲ, ನಿಮ್ಗೆ ಯಾವುದೇ ಏನಪ್ಪ ಅಂದ್ರೆ ನಮಗೆ ಏನಪ್ಪ ಅಂದ್ರೆ ಸುಳ್ಳು ಹೇಳಿ ಆಶ್ವಾಸನೆ ಕೊಟ್ಟು ಹೇಳಿ ನಂಬಿಸ್ಕೊಳ್ಳಿ ಹೋಗುವಂತ ಇನ್ನೊಮ್ಮೆ ಅವಕಾಶ ನಿಮಗಿಲ್ಲ. ದಯವಿಟ್ಟು ಈ ಸಂದರ್ಭ ಈ ಸಮುದಾಯದ ಅನ್ಯಾಯವನ್ನ ನೀವು ಸೂಕ್ಷ್ಮವಾಗಿ ಗಮನಿಸ್ರಿ. ಇವತ್ತು ನಮ್ಮ ವಿದ್ಯಾರ್ಥಿಗಳಿಗೆ ಶಾಲೆಯಲ್ಲಿ ಅವಕಾಶ, ಶಿಕ್ಷಣ ವ್ಯವಸ್ಥೆಯಲ್ಲಿ ಏನಪ್ಪ ಅಂದ್ರೆ ಅಡ್ಮಿಷನ್ ಆಗಲ್ಲ, ಇಂಥ ಅನ್ಯಾಯ ನಡೀತದ. ನೀವು ಮಾತು ಬಿಟ್ರೆ, ಬಾಯಿ ಬಿಟ್ರೆ ಕಾನೂನು ಬಗ್ಗೆ, ಸಂವಿಧಾನಗಳ ಬಗ್ಗೆ, ವೈಚಾರಿಕ ಸಂತರ ಬಗ್ಗೆ, ಚಿಂತನೆಗಳ ಬಗ್ಗೆ ಹೇಳ್ತೀರಿ. ಮತ್ತೆ ಇಲ್ಲೆಲ್ಲ ಒಂದು ಯಾವುದೋ ಅನ್ಯಾಯಕ್ಕೊಳಗಾದ, ತುಳಿತಕ್ಕೊಳಗಾದ ಸಮುದಾಯ ಮಗುವಿನ ಶಿಕ್ಷಣ ಕಿತ್ತುಕೊಳಕತ್ತೀರಿ, ಅವನ ಭವಿಷ್ಯ ಕಿತ್ತುಕೊಳಕತ್ತೀರಿ. ಇದಕ್ಕಿಂತ ದೊಡ್ಡ ಅರಾಜಕತೆ, ಮಾನವೀಯತೆ, ಅಮಾನವೀಯತೆ ಕೃತ್ಯಗಳು, ಗುಣಗಳು ಇನ್ನೇನಾಗಬೇಕಾಗ್ಯದ? ನೀವೆಲ್ಲರೂ ಏನಪ್ಪ ಅಂದ್ರೆ ಕೊನೆಯದಾಗಿ ಏನಪ್ಪ ಅಂದ್ರೆ ಈ ನೀವೇನು ಕೊಟ್ಟು ಗಡುವಿನ ತನಕ ಕಾಯೋದು ಸಂಯಮತೆ ನಮ್ಮ ಬಲ್ಲಿ ಅದ, ಕಾಯ್ತೀವಿ.
ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕಾಯ್ಲಿ, ಒಂದ್ ವೇಳೆ ಕೊಡ್ಲಿಲ್ಲ ಅಂದ್ರೆ ಅದು ಈ ದೇಶದ ಯಾವ ಕಾನೂನು ಲೆಕ್ಕಿಸಲ್ಲ, ನಿಮಗೆ ಗೌರವನೂ ಕೊಡಲ್ಲ. ನಾವು ನಮ್ಮ ಮನಸ್ಸಿಗೆ ಬಂದು ನಾವು ಮಾಡ್ತೀವಿ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಸರ್ದಾರ್ ರಾಯಪ್ಪ ಅಂತೇಳಿ, ತಳವಾರ ಸಮಾಜ ರಾಜ್ಯಾಧ್ಯಕ್ಷ.